ಬೆಂಗಳೂರು ಪೂರ್ವ ದಕ್ಷಿಣ ವಲಯ ಆನೇಕಲ್ನಲ್ಲಿ ಪತ್ರಕರ್ತರ ಮೇಲೆ ಮರಣಾಂತಿಕ ಹಲ್ಲೆ ಯತ್ನ. ಪಟಾಕಿ ಮಾಫಿಯಾಗೆ ವರದಿ ಮಾಡಲು ವರದಿಗಾರರಿಗೆ ಬೆದರಿಕೆ. ವರದಿಗಾರನಿಗೆ ಬೆದರಿಸಲು ಮುಂದಾದ ಕಿಡಿಗೇಡಿಗಳು, ವಿಡಿಯೋ ವೈರಲ್ ಆಗಿದೆ. ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಆರೋಪಿಗಳ ಬಂಧನಕ್ಕೆ ಆಗ್ರಹ. ಕ್ಷಮೆ ಕೇಳಿದ ಅಂಗಡಿ ಮಾಲೀಕ, ಕಾನೂನು ಏನು ಹೇಳುತ್ತೆ?
ಮತ್ತೆ ಅವ್ರು ಹಾಕೊಂಡಿದ್ದಾರೆ.
ಅಲ್ಲ, ಈಗ ಡೈರೆಕ್ಟ್ ಲೈನ್ ಹಾಕೊಂತಾರೆ. ಕೆ ಬಿ ಅವರು ಬಂದಿದ್ದೀರಾ?
ನಿನ್ನೆ ನಾವೇ ಕಟ್ ಮಾಡೋಗಿದ್ದೀವಿ ಸರ್.
ಮತ್ತೆ ಈಗ ಈಗ ಹೆಂಗ್ ಹಾಕೊಂಡವ್ರೆ?
ಗೊತ್ತಿಲ್ಲ ಸರ್ ನಮಗೆ.
ಎಷ್ಟು ಇಸ್ಕೊಂಡೆ ದುಡ್ಡು?
ಬೆಳಗ್ಗೆ ಕೂಡ ಕಟ್ ಮಾಡೋಗಿದ್ದೀವಿ.
ಬೈ, ಕಟ್ ಮಾಡು.
ಕಟ್ ಮಾಡ್ತೀವಿ ಸರ್.
ಬಾ.
ನೀವು ನಿನ್ನ ಒಳಗಡೆ ನಿನ್ನ ಒಳಗಡೆ ಬಿಟ್ಟಿಲ್ಲ. ನಾವು ಗೇಟ್ ಲಾಕ್ ಮಾಡು.
ಇವರು ಮೊನ್ನೆ ನಿಮ್ಗೆ
ನೀವು ಬಂದ್ರಿ, ನನ್ಗೆ ಗೊತ್ತು. ಇವ್ರು ಬಂದಿದ್ದ ಬಾಕ್ಸ್ ಕೇಳ್ತಾ ಕೊಟ್ಟಿಲ್ಲ ಅಂತ ಹೇಳಿ ಪಟಾಕಿ ಬಾಕ್ಸ್ ಕೇಳಿದ್ರು, ಹೇಳಿದ್ರು ಕೊಟ್ಟಿಲ್ಲ ಅಂತ ಹಿಂಗ್ ಮಾಡ್ತಾ ಇದ್ದಾರೆ.
ಸರ್, ನೀವೇ ಹೇಳಿದ್ದೀರಾ. ಮೊನ್ನೆ ಹೇಳಿ ಮಾತಾಡಿದ್ರಲ್ಲ, ನಾ ಮಾತಾಡಿದ್ರಲ್ಲ. ಹಾ ಹಾ ಏನ್ ನೀವು ಲೈವ್ ಇಲ್ಲ.
ಮಾತಾಡ್ತಾರ ನೀವು ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಿ.
ಎಲ್ಲ ಅಂಗಡಿ ಮುಚ್ಚಿ.
ನಮ್ಮ
ನಾವೇನ್ ನಾವೇನ್ ಬಿಡಿ.
ಎಲ್ಲ ಅಂಗಡಿ ಮುಚ್ಚು, ಎಲ್ಲ ಅಂಗಡಿ ಮುಚ್ಚಿ, ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಬೇಕು, ಎಲ್ಲ ಅಂಗಡಿ ಮುಚ್ಚಬೇಕು. ಗೊತ್ತಾ ಇಲ್ಲ ನಿಮ್ಗೆಲ್ಲ? ಬಂಡವಾಳ ಹಾಕಿರೋದು ಗೊತ್ತಾ ಇಲ್ಲಿ ಬಾಳ್ ಏನಂತ?
ಹುಟ್ಟಿದ್ರೆ ಮುಚ್ಚಿದೆ.
ಬಂದ್ಬಿಟ್ಟಿದ್ದೀರಾ ದೊಡ್ಡದಾಗಿ ವಿಡಿಯೋ ಎತ್ರಿ. ಏನ್ ಮಾಡ್ತಾರೆ? ಮುಚ್ಚಿ. ಎಲ್ಲ ಅಂಗಡಿ ಮುಚ್ಚಬೇಕು, ಎಬ್ಬರು ಇಲ್ಲ. ನಡಿ, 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 ಎಲ್ಲ ಅಂಗಡಿ ಮುಚ್ಚಿ,
ಎಲ್ಲ ಅಂಗಡಿ ಮುಚ್ಚು.
ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಿ.
ಎಲ್ಲ ಅಂಗಡಿ ಮುಚ್ಚಿ.
ನಮ್ಮ
ನಾವೇನ್ ನಾವೇನ್ ಬಿಡಿ.
ಎಲ್ಲ ಅಂಗಡಿ ಮುಚ್ಚು, ಎಲ್ಲ ಅಂಗಡಿ ಮುಚ್ಚಿ, ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಬೇಕು, ಎಲ್ಲ ಅಂಗಡಿ ಮುಚ್ಚಬೇಕು. ಗೊತ್ತಾ ಇಲ್ಲ ನಿಮ್ಗೆಲ್ಲ? ಬಂಡವಾಳ ಹಾಕಿರೋದು ಗೊತ್ತಾ ಇಲ್ಲಿ ಬಾಳ್ ಏನಂತ?
ಹುಟ್ಟಿದ್ರೆ ಮುಚ್ಚಿದೆ.
ಬಂದ್ಬಿಟ್ಟಿದ್ದೀರಾ ದೊಡ್ಡದಾಗಿ ವಿಡಿಯೋ ಎತ್ರಿ. ಏನ್ ಮಾಡ್ತಾರೆ? ಮುಚ್ಚಿ. ಎಲ್ಲ ಅಂಗಡಿ ಮುಚ್ಚಬೇಕು, ಎಬ್ಬರು ಇಲ್ಲ. ನಡಿ, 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 ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚು.
ಎಲ್ಲ ಅಂಗಡಿ ಮುಚ್ಚು.
ಹ್ಮ್ ಪ್ರಶ್ನೆ ಮಾಡ್ಬೇಕು.
ಓಕೆ, ಈಗ ನಿಮ್ ಗೋಡನ್ ಇದೆಯಾ?
ಟ್ರೈನ್ ಈಗ ಟ್ರೈನ್ ಆಕ್ಸಿಡೆಂಟ್ ಆಗತ್ತೆ, ಈಗ ಟ್ರೈನ್ ಆಕ್ಸಿಡೆಂಟ್ ಆಗತ್ತೆ.
ಗೋಡನ್ ಇದೆಯಾ? ನೀವು ನಿಮಗೆ ರೂಲ್ಸ್ ಗೊತ್ತಾ ನಿಮ್ಗೆ? ಪಟಾಕಿ ಪಟಾಕಿ ರೂಲ್ಸ್ ಗೊತ್ತಾ ನಿಮಗೆ?
ಇಲ್ಲಿ ಕೇಳಿ ಸರ್, ನೀವು ಇಲ್ಲಿ ಒಂದ್ ನಿಮಿಷ ಕೇಳಿ.
ಎಷ್ಟು ಎಷ್ಟು ಇಡ್ಬೇಕಂತ ಗೊತ್ತಿಲ್ಲ.
ನೀವು ಇವಾಗ ನೀವು ಹೋದ ವರ್ಷದ್ದೇ ಮಾತಾಡಿಲ್ಲ, ಫಸ್ಟ್ ಆಫ್ ಆಲ್ ಆಚೆ ವರ್ಷದ ಮಾತಾಡಿ.
ಹಾ, ಅಲ್ಲ ಈಗ ನೀವು ಹೇಳಿದ್ರಲ್ಲ ನೀವು ಈಗ ಈಗ ಗೋಡನ್ ಇದೆಯಾ ನಿಮಗೆ?
ಈಗ ಈ ಹಾ ಹಾ ಹೇಳಿ. ಈಗ ಅಂಗಡಿಯಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ ಸರ್.
ಅಲ್ಲ ಗೋಡನ್ ಇದೆಯಾ?
ಇವಾಗ ಇವಾಗ ಅದ್ ನಂಬರ್ ನಾನು ಕೊಟ್ಟೆ ಅಲ್ವಾ, ಅದ್ ತಗೊಳ್ಳಿ, ನೀವೇನ್ ಮಾಡ್ತೀರೋ ಮಾಡಿ.
ಗೋಡನ್ ಇದೆಯಾ? ಓಕೆ, ಅಲ್ಲ ಗೋಡನ್ ಗೋಡನ್ ಇದೆ ತಾನೆ ನಿಮ್ಗೆ?
ನೀವ್ ಅದ್ ತಗೊಳ್ಳಿ ಸರ್, ಅದೇನ್ ಮಾಡ್ತೀರೋ ಮಾಡಿ ಸರ್.
ಎಷ್ಟಿದೆ ಗೋಡ ಗೋಡನ್ ನಿಮ್ಗೆ?
ಅದ್ ತಗೊಳ್ಳಿ ಸರ್, ಅದು ಕೇಸ್ ನಂಬರ್ ಇದೆ ಅಲ್ಲಿ ತಗೊಳ್ಳಿ ಅಂತ ಹೇಳಿ ಇವಾಗ ಕೆಳಗಡೆ ಕೇಸ್ ಆಯ್ತು, ಎತ್ತಿಡು ಅಲ್ಲೇ.
ಜಿ ಎಸ್ ಟಿ ಹಾಕದೆ ಗೋಡನ್ ಅದೇನು ಸ್ವಾಮಿ ಪೇಪರ್ ಅಲ್ಲ, ಅದು ಕಟೌಟ್ ಅದು ಸ್ವಾಮಿ. ಇಡೀ ಸ್ವಾಮಿ ಅಲ್ಲಿ
ಹಾ, ಎತ್ತಿಡು ಅಲ್ಲೇ ಎತ್ತಿಡು,
ಅಲ್ಲಿ ಮೊಬೈಲ್ ನಂಬರ್ ಕೇಳಿ, ಮೊಬೈಲ್ ನಂಬರ್ ಹಾಕ್ಲಿಲ್ಲ ಮತ್ತೆ.
ನಾನು ಕೊಡ್ತೀನಿ ತಗೊಳ್ಳಿ.
ಎಲ್ಲಿ ಪೈರಲ್ಲಿ
ಅಲ್ಲ ಅಲ್ಲಿ ಹಾಕಿ ಸ್ವಾಮಿ, ಅಲ್ಲಿ ಇದೆಯಲ್ಲ.
ಅಲ್ಲಿ ಅಲ್ಲಿ ಸ್ಟೇಷನ್ ಅಲ್ಲಿ ಹೇಳಿ ಮಾಡಿರೋದು ನಾವು ಮಾಡಿದೀವಿ, ರೂಲ್ಸ್ ಫಾಲೋ ಮಾಡಿದೀವಿ, ನಾವು ಮಾಡಿದೀವಿ ಅಷ್ಟೇ.
ಅಣ್ಣ ಈಗ ಬ್ರದರ್ ನೀವು ಇದು ಕೂಗಾಡೋದ್ರಲ್ಲಿ ನಿಂತಿರ್ತೀರ ಈಗ.
ಹಾ, ನಾವು ಕೂಗಾಡ್ತಾ ಇಲ್ಲ. ನೀವ್ ಏನ್ ಮಾಡ್ತಾ ಇದೀರಾ ಗೊತ್ತಾ? ನನ್ನ ಒಂದ್ ಅಂಗಡಿ ಮುಂದೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದೀರಾ?
ಈಗ ಎಲ್ಲ ಅಂಗಡಿನೂ ತಗೊಂಡು ಹೋಗ್ತಿದೀವಿ ನಾವು ಈಗ ಅಲ್ಲೇನೂ ಕೂಡ.
ಇವಾಗ ಎಲ್ಲ ಅಂಗಡಿ ಫಸ್ಟ್ ಮಾಡ್ರಿ, ಆಮೇಲೆ ನನ್ನ ಅಂಗಡಿ ಹತ್ರ ಬನ್ನಿ.
ಅಂದ್ರೆ ನಾವು ಅಂದ್ರೆ ಎಲ್ಲಾರು ಅಲ್ಲ ಈಗ ನೀವು ಹೇಳ್ತಿರೋದು ಹೌದು,
ಮತ್ತೆ ಏನ್ ಮಾತಾಡ್ತೀರಾ ನೀವು ಹೇಳಿ? ನೀವ್ ಮಾತಾಡ್ತಾರ, ನೀವ್ ಮಾಡ್ತಾರ ನ್ಯಾಯ ಇದೆಯಾ? ನಾವು ವರ್ಷ ಎಲ್ಲ ಕಷ್ಟಪಟ್ಟು ಏನ್ ಬಂಡವಾಳ ಹಾಕಿರ್ತೀವಿ ನಮ್ಗೆ ಗೊತ್ತಿರತ್ತೆ. ಹಾ, ಇವಾಗ ಪ್ರಾಣ ಇವಾಗ ಇದು ಇದು ಇವಾಗ ರೋಡ್ ಆಕ್ಸಿಡೆಂಟ್ ಆಗತ್ತೆ, ನೀವೇನ್ ಮಾಡ್ತಾರೆ?
ಹಾಗನ್ಬಿಟ್ಟು ಜನರು ಪ್ರಾಣ ತಗೊಂಡ್ಬಿಡ್ತಾರ?
ಏನ್ ಮಾಡಕ್ಕಾಗತ್ತೆ ಹೇಳಿ?
ಏನ್ ಮಾಡ್ಬೇಕು ಹೇಳ್ರಿ?
ಏನ್ ಮಾಡ್ತೀರಾ ನೀವೇನ್? ನಿಮ್ಗೆ ನೀವೇನ್ ಮಾಡಕ್ಕಾಗತ್ತೆ ಹೇಳಿ?
ಈಗ ನೀವ್ ಏನ್ ಮಾಡಿದ್ರಿ ಹೇಳ್ರಿ?
ನೀವ್ ಇವಾಗ ರೋಡ್ ಆಕ್ಸಿಡೆಂಟ್ ಆಗ್ಬಿಡತ್ತೆ, ಏನ್ ಮಾಡ್ತೀರಾ ಹೇಳಿ?
ಈಗ ಏನ್ ಮಾಡ್ಬೇಕು? ಈಗ ರೋಡ್ ಆಕ್ಸಿಡೆಂಟ್ ಆದ್ರೆ ಏನ್ ಮಾಡ್ಬೇಕು ಹೇಳ್ರಿ?
ಈಗ ನೀವು ಮತ್ತೆ ಇದನ್ನ ಮತ್ತೆ ಇದನ್ನ ಒಂದ್ ಇಟ್ಕೊಂಡು ಮೂರ್ ದಿವಸ ಎರಡ್ ದಿವಸ ವ್ಯಾಪಾರಕ್ಕೆ ಬಂದ್ಬಿಟ್ಟು ಎಲ್ಲ ಇದ್ ಮಾಡಿದ್ರೆ ಹೇಳಿ?
ಅಲ್ಲ ನೀವು ನೀವು ಕಿರ್ಚಾಡ್ತಿರೋದು, ನೀವು ಕಿರ್ಚ್ತಾ ಇರೋದು, ನಾವಲ್ಲ.
ಏನ್ ನಡಿ ನಡಿ ಆಯ್ತಲ್ಲ, ನಾ ಬಿಡು ಬಿಡು ಹೋಗು.
ಏನ್ ಮಾಡ್ಬೇಕು?
ಈಗ ಏನ್ ಮಾಡ್ಬೇಕಂತ ಏನ್ ಮಾಡ್ತೀರಿ ಹೇಳ್ರಿ ಹೋಗ್ಲಿ.
ಅಲ್ಲ ಸರ್, ನೀವ್ ಇವಾಗ ಲೈಸೆನ್ಸ್ ಕೇಳಿದ್ರಿ, ಈಗ ಲೈಸೆನ್ಸ್ ಕೇಳಿದ್ರಿ, ಈಗ ಲೈಸೆನ್ಸ್ ಕೇಳಿದ್ರಿ, ಆಯ್ತು ನಿಲ್ಸಿ.
ಅಲ್ಲಪ್ಪ ಏನ್ ಮಾಡ್ತೀಯಪ್ಪ ಹೋಗ್ಲಿ, ಏನ್ ಮಾಡ್ಬೇಕು ಇವಾಗ ಹೇಳು.
ಹಲೋ ಹಲೋ, ಆಯ್ತು ಆಯ್ತು ಬಿಡಿ. ನಿನ್ನೆಲ್ಲ ಬಂದ್ರಿ ತಾನೆ, ಬಂದ್ ಹೋದ್ರಿ ತಾನೆ.
ಯಾವಾಗ ಏನು ಇಲ್ಲ, ನಾನು
ನನ್ನ ಯಾಕೆ
ಈಗ ನೋಡಪ್ಪ, ನಾವು ಏ ನೋಡಪ್ಪ,
ಹೇಳೋದ್ ಕೇಳಿ ಸರ್.
ಕೂಗಾಡ್ತಾ ಇದ್ದೀರಾ ಹೇಳ್ರಿ?
ನಾನು ಹನ್ನೊಂದು ವರ್ಷದಿಂದ ಮೀಡಿಯಲ್ಲಿ ಇದ್ದೀನಿ ಆನೇಕಲಲ್ಲಿ.
ಸರಿ, ನಾನು ನಾನು ಏನ್ ಹೇಳ್ತಾ ಇದೀನಿ ಗೊತ್ತಾ ಸರ್?
ನಾನು ಪ್ರಜಾ ಟಿವಿ ರಿಪೋರ್ಟರ್, ಓಕೆ.
ನಾನು ಒಂದ್ ನಿಮಿಷ
ನಾನು ಅದಕ್ಕೂ
ಇರ್ಲಿ.
ಹೇಳೋದಕ್ಕೆ, ನಾನು
ಟೀಫಲ್ಲಿ ಇದ್ದೆ.
ಹಾ, ಒಂದ್ ಅಂಗಡಿನ ಸ್ಪೆಷಲ್ ಆಗಿ ಟಾರ್ಗೆಟ್ ಮಾಡಿದ್ರೆ
ಹೇಳೋದ್ ಕೇಳಿ. ಇರ್ಲಿ, ಟಾರ್ಗೆಟ್ ಮಾಡಿದ್ರೆ ಎಲ್ಲಾರ ಅಂಗಡಿ ಮಾಡ್ಕೊಂಡ್ ಬನ್ನಿ,
ಒಂದೇ ಅಂಗಡಿಯಲ್ಲಿ
ಎಲ್ಲ ಅಂಗಡಿ ಮಾಡ್ಕೊಂಡ್ ಬನ್ನಿ, ಆಮೇಲೆ ನನ್ನ ಹತ್ರ ಹೇಳಿ ಎಲ್ಲ ಮಾಡ್ರಿ.
ಮಾಡ್ಕೊಂಡ್ ಬನ್ನಿ, ಎಲ್ಲಾರ ನನ್ನ ಹತ್ರ ಬನ್ನಿ, ನಾವೇ ಎಲ್ಲಾರ ಅಂಗಡಿ ಮಾಡ್ಕೊಂಡ್ ಬನ್ನಿ.
ಒಂದ್ ಅಂಗಡಿಗೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ?
ಯಾಕೆ ಯಾಕೆ ಮಾಡ್ತಾ ಇದ್ದೀರಾ?
ಏಯ್ ವಿಡಿಯೋ ಮಾಡೋ ನೀನು, ವಿಡಿಯೋ ಮಾಡೋ, ಏಯ್ ವಿಡಿಯೋ ಮಾಡೋ ನೀನು.
ಮಾಡ್ಕೊಂಡ್ ಬನ್ನಿ. ಯಾರ್ಯಾರ ಇದು ವಿಡಿಯೋ ಮಾಡಿ ಎಲ್ಲ ಅಂಗಡಿ ಮಾ
ಎಲ್ಲ ಒಂದ್ ಅಂಗಡಿಗೆ ಟಾರ್ಗೆಟ್ ಮಾಡ್ರಿ. ಯಾಕೆ ಒಂದ್ ಅಂಗಡಿ ಟಾರ್ಗೆಟ್ ಮಾಡ್ತಾ
ಆಯ್ತು
ಇವ್ರ ಇವ್ರ ಇವ್ರದ್ದೇನ್ ದೊಡ್ಡ ಇತ್ತ?
ಇದ್ದೀರಾ? ಯಾಕೆ ಒಂದ್ ಅಂಗಡಿ ಟಾರ್ಗೆಟ್ ಮಾಡ್ತಾ ಇದ್ದೀರಾ?
ಆಯ್ತು, ನಮ್ ಮಾಡೋದು ಒಂದೇ
ಹಾ, ವಿಡಿಯೋ ಮಾಡು, ಹಾ ನೀನು ವಿಡಿಯೋ ಮಾಡು, ಮಾಡ.
ಎಲ್ಲ ಅಂಗಡಿ ಮಾಡ್ಕೊಂಡ್ ಬನ್ನಿ ಅಷ್ಟೇ, ಮಾಡ್ಕೊಂಡು ಎಲ್ಲ
ಏ ಸ್ಟೇಷನ್ ಫೋನ್ ಮಾಡು.
ಎಲ್ಲ ಎಲ್ಲ ಅಂಗಡಿಯಿಂದ ಮಾಡ್ಕೊರು.
ಒಂದ್ ಅಂಗಡಿಗೆ ಏನಕ್ಕೆ ಟಾರ್ಗೆಟ್ ಮಾಡ್ತಾ, ಒಂದ್ ಅಂಗಡಿಗೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ?
ಒಂದ್ ಅಂಗಡಿ
ಆಯ್ತು ಆಯ್ತು,
ಒಂದ್ ಅಂಗಡಿಗೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ? ಎಲ್ಲ ಒಂದ್ ಅಂಗಡಿಗೆ ಯಾಕೆ ಟಾರ್ಗೆಟ್ ಮಾಡ್ತಾ ಇದ್ದೀರಾ?
ಹ್ಮ್
ನೀವು ಗೋಡನ್ ಇಟ್ಕೊಂಡಿದ್ದೀರಂತಲ್ಲ, ಅದಕ್ಕೆ ಮಾಡ್ತಾ ಇರೋದು.
ಹಾ, ಏ ಎಲ್ಲ ಮಾಡಿ ಏನ್ ಏನ್ ಇದ್ ಮಾಡಲ್ವಾ? ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ ನೀವು?
ಅಲ್ಲ ನೀವು ಯಾಕೆ ಕಿರ್ಚಾಡ್ತಿದ್ರ ಅಂತ ಗೊತ್ತಾಗ್ತಿಲ್ಲ ನನಗೆ.
ಇವಾಗ ಕಿರ್ಚಂಗ್ ಮಾಡ್ತಾ ಇರೋದು, ಇವ್ರು
ಏನ್
ಯಾಕೆ ಕಿರ್ಚಾಡ್ತಿರೋದು?
ಮಾತಾಡ್ತಾ ಇರೋದೇ ಸರಿ ಇಲ್ಲ. ನಾನ್ ಮಾತಾಡಿದ್ದು ಅವ್ರು ಮಾಡ್ತಾ ಇರೋದು ಸರಿ.
ಇವ್ರು ಮಾಡ್ತಾ ಸರಿಲ್ಲ. ಮೊನ್ನೆನು ಬಂದಾಗ ಒಂಥರ ರಫಾಗಿ ಮಾತಾಡಿದ್ರು.
ಇವರು ನಿನ್ನೆ ಬಂದು ಪಟಾಕಿ ಬಾಕ್ಸ್ ಕೇಳಿದ್ರು, ಇವ್ರು ಕೊಟ್ಟಿಲ್ಲ.
ಮೊನ್ನೆ ಬಂದಾಗ ಎರಡ್ ನಾನು ಸರ್, ನಾನು
ಹೇಳಿ.
ಆಯ್ತು ಆಯ್ತು,
ಹೇಳೋದ್
ಬಂದಿದ್ರಾ?
ನೀವು ಎಷ್ಟು ಗೋಡನ್
ನಾನು ನೀವು ಬಂದಿದ್ ಕೇಳಿಲ್ಲ, ಕೇಳಿಲ್ಲ.
ಏನ್ ಕೇಳಿದ್ನ ನಾನು?
ನಾನು ಹೇಳೋದು ಕೇಳಿಲ್ಲ.
ಕರೆಕ್ಟಾಗಿ ಹೇಳಿ. ಮತ್ತೆ ಅವ್ರು ಹೆಂಗ್ ಹೇಳ್ತಿದ್ದೀರಾ?
ಒಂದ್ ನಿಮಿಷ ಇರ್ರಿ.
ಸರ್, ಅಲ್ಲ ಅಲ್ಲ, ನೀವೇನ್ ಹೇಳಿದ್ರಿ? ಪಟಾಕಿ ಬಾಕ್ಸ್
ನೀವು ಪರ್ಸನಲ್ ಆಗಿ ಮಾಡ್ತಾ ಇದೀರಾ ಎಲ್ಲರೂ ಸೇರಿ. ಎಲ್ಲ ಅಂಗಡಿ ಹತ್ರ ಮಾಡಿ ಬನ್ನಿ, ಮಾಡಿ ನಡೀರಿ ಬನ್ರಿ. ಎಲ್ಲ ಸ್ಟಾರ್ಟಿಂಗ್ ಇಂದ ಎಬ್ಗೋಡಿಂದ ಎಷ್ಟು ಅಂಗಡಿ ಇದೆ ಎಲ್ಲ ಮಾಡ್ರಿ. ವ್ಯಾಪಾರ ಮಾಡೋದು ಬೇಡ ಅಲ್ವಾ? ವ್ಯಾಪಾರ ಮಾಡೋದು ಬೇಡ ನಾವು. ಏ, ಆಯ್ತು, ಏನು ಆಯ್ತು, ಮನುಷ್ಯತ್ವ ಅಲ್ವಾ ನಿಮ್ಗೆಲ್ಲ?
ಅಣ್ಣ.
ಬೇರೆ ಅಂಗಡಿ ಟಾರ್ಗೆಟ್ ಮಾಡಿ ನಮ್ಮ ಅಂಗಡಿ ಯಾಕೆ ಟಾರ್ಗೆಟ್ ಮಾಡಿ?
ಅಲ್ಲ, ಯಾ- ಯಾ-
ನೀವೇನ್ ಇದ್ ಮಾಡಕ್
ಮೊನ್ನೆ ಬಂದು ನೀವು ಮೊನ್ನೆ ಬಂದು ಮೊನ್ನೆ ಅವರೆಲ್ಲ ಬಂದು ಮಾತಾಡಿಲ್ವಾ?
ಯಾರು? ಏನ್ ಮಾಡ್ಕೊಂಡು ಹೋದ್ರಿ? ಅಲ್ಲ ಸರ್, ನಾವೇನು ನಾವೇನೋ ಇದು ಮಾಡಿದ್ರ ಹೇಳಿ ಸರ್, ನೀವೇ ಇದ್ರಿ ತಾನೆ?
ಎಕ್ಸೈಟ್ ಎಲ್ಲ
ಮೊನ್ನೆ ಬಂದು ಮಾತಾಡಿದಾಗ ಹೋಗಿಲ್ಲ.
ಒಂದ್ ಅಂಗಡಿ ಟಾರ್ಗೆಟ್ ಮಾಡ್ಬಿಟ್ರೆ ಎಲ್ಲರೂ ಸೇರ್ಕೊಂಡು.
ಇವ್ರು ಏನಂತಾರೆ, ಮೇಲ್ಗಡೆ ಇರ್ಬೇಕು ಎಕ್ಸೈಟ್ ಅಂತ. ಇವ್ರು ಯಾರು ಹೇಳಕ್ಕೆ ಮೇಲ್ಗಡೆ ಇರ್ಬೇಕು?
ಬೇರೆ ತರ ಆಗುತ್ತೆ.
ನಮಗೂ
ನಮಗೂ ಕಿಚ್ಚೆ ಬರುತ್ತೆ.
ಹಾ, ನೀವು ನಿಮ್ನ ಒಳಗಡೆ ಗೇಟ್ ಹಾಕೋ. ನಿಮ್ನ ಒಳಗಡೆ ಬಿಟ್ಟಿಲ್ಲ ನಾವು ಫಸ್ಟ್. ಗೇಟ್ ಹಾಕೋ, ಗೇಟ್ ಲಾಕ್ ಮಾಡು.
ಆಯ್ತು, ಒಂದ್ ನಿಮಿಷ ಆಯ್ತು.
ಇವರು ಬಾಕ್ಸ್ ಕೊಟ್ಟಿಲ್ಲ ಅಂತ ಹೇಳಿ ಹಿಂಗ್ ಮಾಡ್ತಾ ಇದ್ದಾರೆ.
ಮೊನ್ನೆ ನಿಮ್ಗೆ ಹೇಳಿದ.
ಈ ಹುಡ್ಗ ಬಂದಿದ್ದಾನೆ, ನಾನು ನೋಡ್ದೆ.
ಕೇಳಿ ಸರ್, ಅಲ್ಲೇ
ನೀವು ಬಂದ್ರಿ, ನನ್ ಗೊತ್ತು. ಈ ಹುಡ್ಗ ಬಂದಿದ್ದ, ಈ ಹುಡ್ಗ ಬಾಕ್ಸ್ ಕೇಳ್ದ, ಕೊಟ್ಟಿಲ್ಲ ಅಂತ ಹೇಳಿ ಹಿಂಗ್ ಮಾಡ್ತಾ
ಆಯ್ತು ಆಯ್ತು ಆಯ್ತು, ಕೇಳಿ.
ಪಟಾಕಿ ಬಾಕ್ಸ್ ಕೇಳೋದು
ಪಟಾಕಿ ಬಾಕ್ಸ್ ಕೇಳಿದ್ರು, ಕೇಳಿದ್ರು ಕೊಟ್ಟಿಲ್ಲ ಅಂತ ಹಿಂಗ್ ಮಾಡ್ತಾ ಇದ್ದಾರೆ.
ರೆಕಾರ್ಡ್ ರೆಕಾರ್ಡ್ ಐತೆ ಸರ್, ನೀವೇ
ಹಲೋ,
ಅವರೇ ಓನರ್.
ಮಾತಾಡ್ತಾ ಇರೋದು ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ಎಲ್ಲ ಅಂಗಡಿ ಮುಚ್ಚಿ, ನಮ್ಮ ಒಬ್ಬರನ್ನಲ್ಲ, ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಿ. ನಮ್ಮ ಒಬ್ಬರ ಹತ್ರ ಮಾತಾಡೋದು ನಾನು ಮುಚ್ಚಿಬಿಟ್ಟಿದ್ದೀನಿ. ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಿ, ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಿ, ಎಲ್ಲ ಅಂಗಡಿ ಮುಚ್ಚಬೇಕು, ಎಲ್ಲ ಅಂಗಡಿ ಮುಚ್ಚಬೇಕು. ಮನುಷ್ಯತ್ವ ಇಲ್ಲ ನಿಮ್ಗೆಲ್ಲ. ಬಂಡವಾಳ ಹಾಕಿರೋರು ಗೊತ್ತಿಲ್ಲ ಬಾಲ್ ಏನಂತ ಬಂದ್ಬಿಟ್ಟಿದ್ದೀರಾ ದೊಡ್ಡದಾಗಿ ವಿಡಿಯೋ.
ಏನಿದೆ ಬಂದ್
ಏನ್ ಮಾಡ್ತಾರೆ? ನಿಮ್ಗೆ ಎಲ್ಲ ಅಂಗಡಿ ಮುಚ್ಚಬೇಕು. ನೋಡಿ, ನಡಿ, ನಾನ್ ಬರ್ತೀನಿ, ನಡಿ ನಡಿ ಬಾ, ಮುಚ್ಚು, ನಡಿ, ಎಲ್ಲ ಅಂಗಡಿ ಮುಚ್ಚು, ನಡಿ ನಡಿ.
ನಾನು ಜೊತೆ
ನಡಿ, ಬಾ. ನಡಿ, ಎಲ್ಲ ಅಂಗಡಿ ಮುಚ್ಚಬೇಕು, ನಡಿ. ಏನ್ ವಿಡಿಯೋ ಮಾಡಿ ಏನ್ ಮಾಡ್ಕೊತೀಯ? ಏನ್ ಕತ್ತಲ ಮಾಡೋ ಬಂದಿದೀವಿ ಇಲ್ಲಿ? ಕತ್ತಲ ಮಾಡೋಕೆ ಬಂದಿದೀವಿ. ಏಯ್, ವಿಡಿಯೋ ಮಾಡೋದು ನಿಲ್ಸು, ನೀನ್ ಯಾವ ತೊಳೆದಿಲ್ಲ ಅಲ್ಲಿ.
ಎಲ್ಲ ಅಂಗಡಿ ಮುಚ್ಚಿಸ್ಬೇಕು.
ಏನ್ ನಿಮ್ ಗಾಡಿ ಇವ್ರ್ ಗಾಡಿ ನಿಮ್ ಗಾಡಿ ತೋರ್ಸಿ, ನಿಮ್ ಗಾಡಿ ತೋರ್ಸಿ. ಯಾವ ಡಿಪಾರ್ಟ್ಮೆಂಟ್ ನೀವು? ಯಾವ ಡಿಪಾರ್ಟ್ಮೆಂಟ್ ನೀನು? ಕಾರ್ಡ್ ತೋರ್ಸು, ಕಾರ್ಡ್ ತೋರ್ಸು, ಕಾರ್ಡ್ ತೋರ್ಸು. ಏ, ಇವ್ರನ್ನ ವಿಡಿಯೋ ಮಾಡು, ಕಾರ್ಡ್ ತೋರ್ಸು. ಯಾವ ಡಿಪಾರ್ಟ್ಮೆಂಟ್ ನೀನು? ಕ್ಲೋಸ್ ಮಾಡು. ತೋರ್ಸು.
ಪಿ ಆನಂದ್ ಅಂದ್ಬಿಟ್ಟು ಎಸ್ ಜೆ ಪಿ ಟ್ರೇಡರ್ಸ್ ಪಟಾಕಿ ಅಂಗಡಿ ಓನರು. ನಾನು ಹೇಳೋದು, ನಿನ್ನೆ ಇವ್ರು ಬಂದಾಗ ಮೀಡಿಯಾದವ್ರನ್ನ ಗೊತ್ತಿಲ್ದಿರ ಸ್ವಲ್ಪ ಘರ್ಷಣೆ ಆಗಿತ್ತು. ಅದಾದಮೇಲೆ ನಾನು ಅಲ್ಲಿ ಹೋದೆ, ಹೋದ್ಮೇಲೆನೂ ಸ್ವಲ್ಪ ಗಲಾಟೆ ಜಾಸ್ತಿ ಆಯಿತು. ಆಮೇಲೆ ಬಿಡಿಸಿದ್ದೀವಿ. ಅದಕ್ಕೆ ನಾನು ನಮ್ಮ ಕಡೆಯಿಂದ ಏನಾದರೂ ತೊಂದರೆ ಆಗಿದ್ರೆ ದಯವಿಟ್ಟು ನಿಮ್ಮ ಯಾರಿಗೆ ನೋವಾಗಿದ್ರು ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ.